ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು ಮಧ್ಯ ಮಧ್ಯೆ ಹೇಳೋಗಿಲ್ಲ.
ಅವ್ರು ಯಾರು ಅಲ್ಲಿ ಡಿಸ್ಟರ್ಬ್ ಆಯ್ತು
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕನ್ನೋ ಯಾರಿದ್ದವರು ನಾವು ಯಾಕೆ ಆಗ್ಬಾರ್ದು? ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರು ಇಲ್ಲ. 224 ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರು ಬೇಕಾದ್ರೂ ಆಗುವುದು ಕನಸು
ಆಯ್ತು ಆಯ್ತು,
224 ಪ್ಲಸ್ 75 ಜನರಲ್ಲಿ ಯಾರು
ಕಾಣ್ಲಕ್ಕೇನಿದೆ?
ಉತ್ತರ ಆಗ್ಲಿ.
ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು ಬೇಕಾದ್ರೂ ಅಧಿಕಾರ ಇದೆ.
ಅಭಯ್, ಅಭಯ್ ಪ್ರಸಾದ್,
ಅಶೋಕ್ನು ಆಗ್ಬೋದು, ನೀವು
ಅದು ಬರೇ
ಅಭಯ್,
ಆಗ್ಬೋದು, ಸುರೇಶ್ನು
ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ
ಆಗ್ಬೋದು,
ಕೆಲವೊಂದು ಕುಟುಂಬಗಳಿಗೆ ಅಷ್ಟೇ ಇಲ್ಲ.
ಮುಖ್ಯಮಂತ್ರಿ ಮಾತ್ರ ನೀವು ಯಾಕೆ ಮಾತಾಡ್ತೀರಿ?
ಅಶ್ವಥ್ ನಾರಾಯಣು ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪ ಕಡೆನ ಮಗ ಆಗ್ಬೇಕನ್ನುವಂಥದ್ದೇನು ಇದು
ಅಭಯ್ ಪ್ರಸಾದ್, ಮುಖ್ಯಮಂತ್ರಿ ಮಾತ್ರ ನೀವು ಯಾಕೆ ಮಾತಾಡ್ತೀರಿ?
ಆದ್ರೆ ಅಂತಿಮವಾಗಿ
ರಾಜ ಮನೆತನ ಅಲ್ಲ,
ಏನಾಗಿದೆ ನಿಮ್ಗೆಲ್ಲ?
ಜನರ ಆದೇಶ, ಜನರ
ಇದು ಪ್ರಜಾತಂತ್ರ. ಎಲ್ಲರ ಅಪ್ಪ ಕೂಡ ಮಗ ಆಗ್ಬೇಕನ್ನುವಂಥದ್ದು ಅಲ್ಲ,
ಆಯ್ತು yatnal ಅವ್ರೆ, yatnal ಅವ್ರೆ,
ಈಗ ಮಾನ್ಯ ಅಧ್ಯಕ್ಷರೇ,
ಪ್ರಜಾತಂತ್ರ.
ಆಯ್ತು.
ಅಲ್ಲ, yatnal ಅವ್ರು ಸುಳ್ಳು ಹೇಳ್ತಿದ್ದಲ್ಲ, ಹೇಳ್ಯಾರಂತ ಅಷ್ಟೇ.
ಜಮೀರ್ ಅವ್ರೆ ಮಾತಾಡ್ಬೇಡಿ, ಮುಖ್ಯಮಂತ್ರಿ ಮಾತಾಡ್ಬೇಡಿ.
ನಾವು ಏನಪ್ಪ ಹೇಳಿದ್ದು ಅಂತಂದ್ರೆ, Yatnal ಅಂತಿವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ. ಪದೇ ಪದೇ ಹೇಳೋಗಿಲ್ಲ.
yatnal ನೀವು
ಏನನ್ನು ನಾನು ಸ್ಪಷ್ಟೀಕರಣ ಕೊಡ್ತೀನಿ ಅದಕ್ಕೆ.
ಬೇಡ, ಮತ್ತೆ ಕೊಡಿ ನೀವು ಮಾತಾಡುವಾಗ.
ನನ್ನ ಬಳಿ ದಾಖಲೆ ಇದೆ.
ಆಯ್ತು,
ಕೇಂದ್ರ ಏನೇನು
ಆ ಹೇಳಿದ್ರಲ್ಲ ದಾಖಲೆ ಕೊಡ್ತೀರಂತ ಹೇಳಿ.
ಹೇಳಿದ್ರಲ್ರಿ.
GST ಅಲ್ಲಿ ಎಟ್ಟು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಎಟ್ಟು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯದಲ್ಲಿ ಎಟ್ಟು ಕೊಟ್ಟಿದ್ದಾರೆ, ಎಲ್ಲನೂ ನಾನು ಬಜೆಟ್ ಭಾಷಣದಲ್ಲಿ ಹೇಳ್ತೇನೆ.
ಆಯ್ತು, ಮತ್ತೆ ಬಜೆಟ್ ಅಲ್ಲಿ ಮಾತಾಡೋ ಕೊಡಿ. ಓಕೆ ಓಕೆ,
ಈಗ ಮಾನ್ಯ ಅಧ್ಯಕ್ಷರೇ, ಪದೇ ಪದೇ ಎದ್ರೆ ನಮಗೆ ಈ ಫ್ಲೋ ಆಫ್ ಥಾಟ್ಸ್ ಕಟ್ಟಾಗ್ಬಿಡ್ತದೆ.
ಸದಸ್ಯ ಮಾತು
ಮಾನ್ಯ ಸದಸ್ಯರು, ನಾನು ನೀವು ಹೇಳಿದ ಮೇಲೆ ಮತ್ತೆ ಮತ್ತೆ ಬಾಯ ಹಾಕ್ಲಿಲ್ಲ. ಅಲ್ಲೇ ಬೇರೆಯವರು ಎದ್ದು ಹೇಳ್ತಾರೆ. ನಾನು leader, as chief minister, as leader of the house,
Cheluvarayaswamy ಅವರು ಕೂತ್ಕೊಳ್ಳಪ್ಪ.
ಸುಮ್ಮನೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಹೇಳಿ ಮಾಡೋಕ್ ಹೋಗ್ಬಾರ್ದು, ಮಧ್ಯ ಮಧ್ಯೆ ಎದ್ದಾಳ್ಬಾರ್ದು. ನಮ್ಮ ಅನುಮತಿ ತಗೋಬೇಕು ಫಸ್ಟ್ ಆಫ್ ಆಲ್, ಆಮೇಲೆ ಇವ್ರ ಅನುಮತಿ ತಗೋಬೇಕು, ಸ್ಪೀಕರ್ ಅನುಮತಿ ತಗೋಬೇಕು, ಆಮೇಲೆ ಮಾತಾಡಬೇಕು. ನೀವು ಅನುಮತಿ ಕೊಟ್ಟರೆ ನಾನು ಈಲ್ಡಾದ್ರೆ ಮಾತಾಡಿ, ಬೇಡ ಅಂತ ಹೇಳಿದವರು ಯಾರು?
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.